ಹಾಯ್, ಹಲೋ, ನಮಸ್ಕಾರ. ಯಾರಿದ್ದೀರಾ? ಎಲ್ಲರಿಗೂ ಮದ್ಯಾಹ್ನ ದ ವಂದನೆಗಳು. ಹಾಗೇನೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಹಾಗೇನೆ ಕಮೆಂಟ್ ಮಾಡಿ. ರಜಾಬ್ ಮೊಹಮ್ಮದ್ ಏನು ಹಿಂದಿಯಲ್ಲಿ ಕಮೆಂಟ್ ಮಾಡಿದ್ದಾರೆ. ಸೊ ನನಗೆ ಹಿಂದಿ ಓದಕ್ಕೆ ಬರಲ್ಲ ಅಷ್ಟೊಂದು.
ಅಮ್ಮ, ಹೊಟ್ಟೆ ತಿಂತಾನೆ ಬಿಡಿ, ಆಮೇಲೆ ಬರ್ತಾನೆ, ಆಮೇಲೆ ತಿಂತಾನೆ ಬಿಡಿ. ಸೊ ಹಾಯ್, ಹಲೋ, ನಮಸ್ಕಾರ. ಯಾರಿದ್ದೀರಾ? ಪ್ಲೀಸ್ ಐಡಲ್ ಇರಬೇಡಿ, ಕಮೆಂಟ್ ಮಾಡಿ. ಹಾಗೆಯೇ ಲೈವ್ಗೆ ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಏನಾದರೂ ನನ್ನ ಲೈವ್ಗೆ ಬಂದಿದ್ದರೆ. ಗಾನ್ ಖಾನ ಹಾಯ್, ಗಾನ್ ಕಹಾನ್ ಹಾಯ್ ಅಂತ ಇದ್ದಾರೆ. Hi, hi brother, hi brother. So ಯಾರೆಲ್ಲ ಇದ್ದೀರಾ, ಪ್ಲೀಸ್ ಐಡಲ್ ಇರಬೇಡಿ, ಕಮೆಂಟ್ ಹಾಕಿ. ಹಾಗೆಯೇ ಸಪೋರ್ಟ್ ಮಾಡಿ ನನ್ನ ಲೈವಿಗೆ. ಹಾಗೆಯೇ ಸಬ್ ಆಗಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಲು. ಗಾನಾ ಖಾನಾ ಹೈ, ಊಟ ಆಯಿತಾ ಅಂತ ಏನೋ ಗೊತ್ತಿಲ್ಲ. ಗಾನಾ ಖಾನಾ ಹೈ ಅಂತಂದರೆ. So had your lunch, brother? Had your lunch? So ಯಾರೆಲ್ಲ ಇದ್ದೀರಾ, ಹೈಡಲ್ಲಿ ಇರಬೇಡಿ, comment hockey. Thank you so much like ಕೊಟ್ಟಿದ್ದಕ್ಕೆ. ಗಾನಾ ಖಾನಾ ಹೈ, ಗಾನಾ ಖಾನಾ ಹೈ ಮೀನ್ಸ್ ಹಿಂದಿ.
ಖಾನಾ ಗಾಣ ಗಾನ ಗಾನ ಅಂದ್ರೆ ಸಾಂಗು.
Raja Mohammed, any Tamil தெரியுமா? ஆ, தமிழ் தெரியும் சார். தமிழ் கொஞ்சம் கொஞ்சம் தெரியும். எனி தமிழ் தெரியுமா? ಸೊ ಯಾರೆಲ್ಲ ಇದ್ದೀರಾ, ಐಡಲ್ ಇರ್ಬಿಡಿ, ಕಮೆಂಟ್ ಹಾಕಿ. ಹಾಗೆಯೇ ಲೈವಿಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Subscribe brother, please my channel, subscribe this channel, my Rajab Mohammed brother. <clears throat> Bengali, Bengali Aadmi high, Bengali Aadmi high. ಹೌದಾ? Okay okay. Hi ಹೇಳ್ತಾ ಇದ್ದಾರೆ Shivanshi dancer. Hi hi brother. So ಯಾರೆಲ್ಲ ಇದ್ದೀರಾ, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಹಾಗೆಯೇ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಲೈವಿಗೆ. ಸೊ ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. My channel subscribe ಮಾಡಿ. Where do you, where do you? ಹ್ಞೂ, Nagpur, Kolkata. Okay okay brother, Nagpur, Kolkata. Okay okay. So ಯಾರಿದ್ದೀರಾ please idle ಇರಬೇಡಿ, ಕಮೆಂಟ್ ಹಾಕಿ. ಹಾಗೆಯೇ ಲೈವಿಗೆ ಸಪೋರ್ಟ್ ಮಾಡಿ. Subscribe my channel please. From India, MP ಏನು ಮುಕುಂದ್ಪುರ್, ಮುಕುಂದ್ಪುರ್ ಅಂತೇನಾ? Mukundpur. I am from India, MP Mukundpur. Okay okay brother, okay brother. Hi ಹೇಳ್ತಾ ಇದ್ದಾರೆ. Thank you so much first time ನನ್ನ ಲೈವ್ಗೆ ಬಂದಿದ್ದಕ್ಕೆ. ಸೊ ಕನ್ನಡ ಅರ್ಥ ಆಗುತ್ತಾ ನಿಮಗೆ ಬ್ರದರ್? ಸೊ ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ವಾರ್ ಬ್ರದರ್ ಬಂದರು, ಹಾಯ್ ಹೇಳ್ತಾ ಇದ್ದಾರೆ. Hi brother. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಹಾಗೇನೆ ನನ್ನ ಲೈವಿಗೆ. ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಆಯಿತು ಬ್ರದರ್, ನಿಮ್ದಾಯ್ತಾ ಊಟ? ನಿಮ್ದಾಯ್ತಾ ಬ್ರದರ್ ಊಟ? ನಂದಾಯಿತು.
ಸೊ ಯಾರೆಲ್ಲ ಇದ್ದೀರಾ, ಹೈಡಲ್ಲಿ ಇರಬೇಡಿ, ಪ್ಲೀಸ್ ಕಮೆಂಟ್ ಹಾಕಿ. ಹಾಗೆಯೇ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಹಾಗೆಯೇ ನನ್ನ ಲೈವಿಗೆ ಸಪೋರ್ಟ್ ಮಾಡಿ. ಸೊ ಯಾರ್ಯಾರು ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಪ್ಲೀಸ್ ಲೈಕ್ ಕೊಡಿ. ಹಾಗೇನೆ ಹಾಗೇನೆ ಸಪೋರ್ಟ್ ಮಾಡಿ ಲೈವಿಗೆ. Thank you so much brother, ನನ್ನ ಲೈವಿಗೆ ಬಂದಿದ್ದಕ್ಕೆ. ಸೊ ಯಾರೆಲ್ಲ ಇದ್ದೀರಾ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಹಾಗೆಯೇ ನನ್ನ ಲೈವಿಗೆ ಸಪೋರ್ಟ್ ಮಾಡಿ. ಸೊ ಇದ್ದೀರಾ ಬ್ರದರ್? ವಾರ್ ಬ್ರದರ್ ಇದ್ದೀರಾ? ಸೊ ಯಾರಿದ್ದೀರಾ, ಪ್ಲೀಸ್ ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ. ಹಾಗೇನೇ ನನ್ನ ಲೈವ್ಗೆ ಸಪೋರ್ಟ್ ಮಾಡಿ.
ತೊಟ್ಟಿಲೆಲ್ಲಿದೆ? ಸೊ ಯಾರೆಲ್ಲ ಇದ್ದೀರಾ, ಪ್ಲೀಸ್ ಐಡಲ್ ಇರಬೇಡಿ, ಕಮೆಂಟ್ ಹಾಕಿ. ಹಾಗೆಯೇ ಲೈವಿಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಹಾಗೇನೆ ಲೈವಿಗೆ. ಸೊ ಯಾರಿದ್ದೀರಾ, ಹೈಡಲ್ಲಿ ಇರ್ಬಿಡಿ, ಪ್ಲೀಸ್ ಕಮೆಂಟ್ ಹಾಕಿ. ಹಾಗೆಯೇ ಲೈವಿಗೆ ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಐಡಲ್ ಇರಬೇಡಿ.
ಇಲ್ಲ ಕುತ್ಕ. ಸೊ ಯಾರಿದ್ದೀರಾ, ಪ್ಲೀಸ್ ಐಡಲ್ ಇರಬೇಡಿ, ಕಮೆಂಟ್ ಹಾಕಿ.
ನೋಡ್ಲಿ ಅಂತ.
ಅಷ್ಟೊತ್ತಿಗೆ ಈಗ ಲೈವ್ ಮಾಡೋತ್ಲೆ ಬಂದಿದೆ. ಓದಿ ಒಂದೊಂದು 5-5 ನಿಮಿಷ. ಎರಡು ಎರಡು ಕಮೆಂಟ್. ಸೊ ಯಾರಿದ್ದೀರಾ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಸೊ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಅಲ್ಲಿರ್ಲಿ ಕಣ, ನಾ ಎತ್ಕತ್ತೀನಿ, ಬಂದತ್ಕ ಮೆಣಸಿಕಾಯಿ.
ಎತ್ಕೊಂಬ ಬಿಡು, ನೀ ದಾರಿ ಬಿಡು ನಂಗೆ ತಗಡ್.
ಹ್ಞೂ, ಹೋಗಿ ಬನ್ನಿತು.
ನಿನಗೆ ಮೆಂಟ್ಲಾಗಿ ಯಾವ ಕಾಲ ಆಯ್ತು ಮಾಡು.
Super support, super support.
ಕಪ್ಪಿ ಪಟ್ಟಿ ಆಯ್ತಾ ಹೋಗ್ ಕಡ್ದು.